ಹೀರೆಕಾಯಿ ಬೆಳೆದಿದ್ದಾರೆ, ಇನ್ನೊಂದ್ ಕಡೆ ಸೌತೆಕಾಯಿ ಬೆಳೆದಿದ್ದಾರೆ, ಬೀನ್ಸ್ ಬೆಳೆದಿದ್ದಾರೆ, ಸಬ್ಸಿಗೆ ಸೊಪ್ಪು, ಬದನೆಕಾಯಿ, ನಿಂಬೆ ಗಿಡ, ಪರಂಗಿ ಹಣ್ಣು, ವೀಳ್ಯದೆಲೆ, ಸುವರ್ಣಗಡ್ಡೆ, ಕ್ಯಾರೆಟ್, ಬೀಟ್ರೂಟ್, ಗೋರಿಕಾಯಿ, ಅಲಸಂದೆ, ಕುಂಬಳಕಾಯಿ, ಬೆಂಡೆಕಾಯಿ, ಟೊಮೊಟೊ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು, ಸಾಸಿವೆ, ಒಂದು ತೆಂಗಿನ ಮರ, ಆ, ಮತ್ತೆ ಕಾಕಡ, ಮಲ್ಲಿಗೆ, ಆ ಏಳು ಸುತ್ತಿನ ಮಲ್ಲಿಗೆ, ದಾಸವಾಳ, ಗುಲಾಬಿ ಹೂವು, ಮತ್ತೆ ಮೆಣಸಿನಕಾಯಿ, ಹಿತ್ತಲವರೆ, ತೊಗರಿ, ಸೆಣಬು, ಮೂಲಂಗಿ, ಕರಿಬೇವು, ಅರಿಶಿನ. ನಮಸ್ಕಾರ ಎಲ್ಲರಿಗೂ, ಗ್ರಾಮೀಣ ಪಯಣಕ್ಕೆ ಆತ್ಮೀಯವಾದಂತ ಸ್ವಾಗತ. ನೋಡಿ, ಹಿತ್ತಲು ಗಿಡ ಮದ್ದಲ್ಲ ಅನ್ನೋ ಮಾತಿದೆ, ಆದ್ರೆ ಹಿತ್ತಲು ಗಿಡನೇ ಮದ್ದು ಅಂತ ಹಲವಾರು ಜನ ಮಾಡ್ಕೊಂಡಿದ್ದಾರೆ. ಆ ಹಿತ್ತಲು ಗಿಡದಲ್ಲೇ ನಮ್ಮ ಆರೋಗ್ಯ ಇರೋದು ಅನ್ನೋದನ್ನ ಸಾಕಷ್ಟು ಜನ ಅರ್ಥಕೊಂಡಿದ್ದಾರೆ ಮತ್ತೆ ಅರ್ಥಕೋಬೇಕಾಗತ್ತೆ. ಒಂದು ಸದ್ಯಕ್ಕೆ ಒಂದು ಇಪ್ಪತ್ತು ಮೂವತ್ತರ ಅಳತೆಯ ಜಾಗದಲ್ಲಿ ಒಂದು ಹಿತ್ತಲು ಅಂತೀವಲ್ಲ, ಇಪ್ಪತ್ತು ಮೂವತ್ತು ಅಳತೆಯ ಜಾಗದಲ್ಲಿ ಹಲವಾರು ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ತರಕಾರಿಗಳನ್ನ, ಆ ಹೂಗಳನ್ನ, ಆ ಇತರ ಸಣ್ಣ ಪುಟ್ಟ ಆ ಪದಾರ್ಥಗಳನ್ನ, ಸಾಂಬಾರ್ ಪದಾರ್ಥಗಳನ್ನ ಬೆಳೆದಿದ್ದಾರೆ. ನಿಜಕ್ಕೂ ಇವರು ತರಕಾರಿ ಮಾರುಕಟ್ಟೆಗೆ ಹೋಗ್ಬೇಕಾಗಿಲ್ಲ. ಪ್ರತಿ ಹಳ್ಳಿಯ ಮ- ಮಳ್ಳಿಯವ್ರ ಮನೇಲೂ ಸಹ ಒಂದೊಂದು ಹಿತ್ತಲು ಇದ್ದೇ ಇರುತ್ತೆ. ಆದ್ರೆ ಯಾರು ಮನಸ್ಸು ಮಾಡ್ತಾ ಇಲ್ಲ. ಆದ್ರೆ ಇವತ್ತು ಮನಸ್ಸು ಮಾಡಿ ಹಿತ್ತಲು ಗಿಡದಲ್ಲೇ ಆ ಹಲವಾರು ಎಲ್ಲವನ್ನು ಆ, ಯಾವುದೇ ಗೊಬ್ಬರವನ್ನ ಬಳಸದೆ ಆ ಬೆಳೆದಿರುವಂತಹ ಒಂದು ಕೈತೋಟವನ್ನ ಮತ್ತು ಹಿತ್ತಲ ಪರಿಚಯವನ್ನ ನಾನು ಮಾಡ್ಕೊಡ್ತೀನಿ.
Hei hei tri tri tri. ಊ ಊಬ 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 ಹೈಗ ಹೈಗ ಹೈಗ.
ಇಷ್ಟು ಹಿತ್ತಲಲ್ಲಿ ಎಷ್ಟೆಲ್ಲ ಏನೆಲ್ಲ ಬೆಳೆದಿದ್ದಾರೆ ಅಂತ ಒಂದೇ ಸರಿ ಹೇಳಿದ್ದು ಬಹಳ ಕಷ್ಟ ಆಗುತ್ತೆ. ನಾನು ಅದಕ್ಕೋಸ್ಕರ ಪಟ್ಟಿ ಮಾಡಿದ್ದೀನಿ. ಆಮೇಲೆ ಇದನ್ನ ಓದ್ತೀನಿ. ಓದಾದ್ಮೇಲೆ ಒಂದೊಂದು ಗಿಡನು ನಾನು ತೋರಿಸ್ತೀನಿ ಮತ್ತು ಬೆಳೆದಿರೋರೆಲ್ಲರನ್ನೂ ಸಹ ಇಲ್ಲಿ ತೋರಿಸ್ತೀನಿ. ನೋಡಿ, ಹೀರೆಕಾಯಿ ಬೆಳೆದಿದ್ದಾರೆ, ಇನ್ನೊಂದ್ ಕಡೆ ಸೌತೆಕಾಯಿ ಬೆಳೆದಿದ್ದಾರೆ, ಬೀನ್ಸ್ ಬೆಳೆದಿದ್ದಾರೆ, ಸಬ್ಸಿಗೆ ಸೊಪ್ಪು, ಬದನೆಕಾಯಿ, ನಿಂಬೆ ಗಿಡ, ಪರಂಗಿ ಹಣ್ಣು, ವೀಳ್ಯದೆಲೆ, ಸುವರ್ಣಗಡ್ಡೆ, ಕ್ಯಾರೆಟ್, ಬೀಟ್ರೂಟು, ಗೋರಿಕಾಯಿ, ಅಲಸಂದೆ, ಕುಂಬಳಕಾಯಿ, ಬೆಂಡೆಕಾಯಿ, ಟೊಮೊಟೊ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು, ಸಾಸಿವೆ, ಒಂದು ತೆಂಗಿನ ಮರ, ಆ, ಮತ್ತೆ ಕಾಕಡ, ಮಲ್ಲಿಗೆ, ಆ ಏಳು ಸುತ್ತಿನ ಮಲ್ಲಿಗೆ, ದಾಸವಾಳ, ಗುಲಾಬಿ ಹೂವು, ಮತ್ತೆ ಮೆಣಸಿನಕಾಯಿ, ಹಿತ್ತಲವರೆ, ತೊಗರಿ, ಸೆಣಬು, ಮೂಲಂಗಿ, ಕರಿಬೇವು, ಅರಿಶಿನ. ಯಪ್ಪಾ, ನೋಡಿ ಬಹಳ ಆಶ್ಚರ್ಯ ಅನ್ಸುತ್ತಲ್ಲ. ಪಟ್ಟಿ ಓದ್ಲಿಕ್ಕೆ ಕಷ್ಟ ಅಂತಂದ್ರೆ ಇಷ್ಟು ಆ ಒಂದು ಹಿತ್ತಲಲ್ಲಿ ಇಷ್ಟೊಂದು ಗಿಡಗಳನ್ನ ಆ, ಬೆಳೆದಿದ್ದಾರೆ ಅಂತಂದ್ರೆ ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸಪ್ ಹೇಳಲೇಬೇಕು. ನಾನಿವಾಗ ಆ, ಅದ್ರ ಪರಿಚಯವನ್ನ ನಾನು ಆ, ಮಾಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ಹಾಗೆ ನೋಡಿ, ಬೆಳೆದಂತವ್ರೆಲ್ಲ ಇಲ್ಲೇ ಇದ್ದಾರೆ.
ಹ್ಮ್
ಗಿಡವನ್ನು ಸಹ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ ಈಗ ನಿಮ್ಗೆ.
ಹ್ಮ್.
ಹ್ಮ್ ನೀವೇನ ಬೆಳೆದಿರೋರು ಹೀರೆಕಾಯಿನೆಲ್ಲ?
ಹಾ ಹೌದು.
<laughs> ನೋಡಿ ಹೀರೆಕಾಯಿ ಒಳಗಡೆ ಎಲ್ಲ ತೋರಿಸ್ತೀನಿ ರೀ. ಓಹೋ, ಇಲ್ಲೊಬ್ಳು ಮಗಳಿದ್ದಾಳೆ.
ಗೋರಿಕಾಯಿ ಇಲ್ಲಿದೆ ಇದು ಇಷ್ಟೇ ಮಮ್ಮಿ.
ಏನ್ ಮಗಳೇ ಅದು? ಸೌತೆಕಾಯಿನಾ?
ಬಿಟ್ಟಿದ್ರೆ ಸತ್ತೋದ ಇಲ್ಲ ಎಲ್ಲ ಹಾಕಿದಿ.
ಏಯ್ ಸೂಪರ್.
ಗಿಡ ಹಿಂಗೆ ಉದ್ದಕ್ಕೆ ಇದನ್ನ ನಾನೆಲ್ಲ ಮಾರ್ಬಿಟ್ರೆ
ನೋಡಿ ಒಳಗಡೆ ಎಲ್ಲ
ಅದು ಇಲ್ಲಿಗ
ಬಳ್ಳಿ.
ಮಧ್ಯದಲ್ಲೇ ತೊಗರಿನೂ ಇದೆ ಇಲ್ಲಿ ಮಧ್ಯದಲ್ಲೇ.
ಬಿಡಿ ನೋಡಿಲ್ಲ
ಹಾ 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 ನೋಡ್ರಿ ಇಲ್ಲಿ, ನೀವು ಸೌತೆಕಾಯಿನ ನೋಡೇ ಇರಲ್ಲ ಬಿಡ್ರಿ, ಕೆಳಗಡೆ ಬಿಡಿ ಅದು ಕೈಲಿ.
ಎರಡು ಕೆಜಿ ಅಷ್ಟು ಒಂದೇ ನಾಟಿ ಸೌತೆಕಾಯಿ ಇದು.
ನೋ ಮೇಡಮ್ ಅವರೇ ಅದು.
ಒಂದ್ ಕೆಜಿ ಅಷ್ಟಿದೆ, ಎರಡ್ ಕೆಜಿ ಅಷ್ಟು ದಪ್ಪ ಆಗುತ್ತೆ.
ಒಂದ್ ಅರ್ಧ ಮುಕ್ಕಾಲ್ ಕೆಜಿ ಇರ್ಬೋದು.
ಹಾ ಹಾ
ಇದಿನ್ನ ಇನ್ನು ಇದ್ರ ಇದ್ರೆರಡರಷ್ಟು ದೊಡ್ಡದಾಗುತ್ತೆ.
Wow, super super.
ತುಂಬಾ ದೊಡ್ಡ ಉಳುಮೆ ಮಾಡಿಸ್ಕೊತೀನಿ ಮಮ್ಮಿ.
ಹಾ ನೋಡಿ ಅಲ್ಲಿ ಹೀರೆಕಾಯಿ ಆ ಕಡೆ ಒಂದಿದೆಯಾ?
ಇತ್ತಗ್ ಮಾತ್ರ ನಾನೇ ದುಡ್ಡು ಕೊಡ್ತೀನಿ.
Wow, super super.
ಅಲ್ಲಿ ಚಪ್ಪರ್ದೊಳಗ
ಹಾ
ನನ್ ಮಗ ಒಂದ್ ಚೀಟ್ ಕಿತ್ಕೊ ತಿಂತೀನಿ ಅಂದ್ರೆ
ಉಣ್ಸ್ಬಿಟ್ಟು ಹೋಗಿದಿ.
ಓಕೆ, ಇರ್ಲಿ ಇರ್ಲಿ.
ಬಿಡ್ತಾ ಇಲ್ಲ ಕಣೋ. ಇಲ್ಲಿಬ್ರು ಫೋಟೋ ತಗೊಂಡ್ರೆ ಎಲ್ಲ ಎರಡ್ ಮೂರ್ ಅವ, ಇಲ್ಲೂ ಒಂದವ.
ಚಪ್ಪರ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ.
ಎರಡು ಮೂರು ಯಾಕ ಒಂದೇ.
ಹಾ ನೋಡಿ, ಇದು ಇದು ಅರ್ಶಿನ ಅಲ್ವಾ?
ಹಾ ಇದು ಅರ್ಶಿನ ಗಿಡ.
ಎಷ್ಟು ಗಿಡ ಹಾಕಿದಿರಿ ಅರ್ಶಿನ?
ಮನೆಗ್ ಬೇಕಾದಷ್ಟು ಹಾಕೊಂಡಿದೀವಿ.
ಹಾಕ್ತಾ ಇದೀಯಾ ಮನೆಗೆ ಸಾಕಷ್ಟು?
ಹಾ ಹಾ ಆಗ್ತದೆ.
ನೋಡಿ ಶುಂಠಿ, ಶುಂಠಿ ಕೆಳಗಡೆನೆ ಗೌರಿಕಾಯಿ ಎಷ್ಟು ಫಲವಾಗಿದೆ ಗೌರಿ. ಹ್ಮ್ ಏನದು ಗೊತ್ತಾ? ಯಾವುದು?
ಗುಂಡು ಗುಂಡು ಬದನೆಕಾಯಿ ನಮ್ಮ ಅಜ್ಜಿ ಬೆಳೆದಿರೋದು.
ಹ್ಮ್ ಸೂಪರ್. ನೋಡಿ ಇದು ಸಬ್ಸಿಗೆ. ಇದನ್ನೆಲ್ಲ ಬಳಸ್ಕೊಂಡು ಈಗಾಗ್ಲೇ ಇದನ್ನ ಬೀಜ ಮಾಡೋಕ್ಕೋಸ್ಕರ ಆ ಬಲೀಲಿ ಅಂತೇಳಿ ಬಿಟ್ಕೊಂಡಿದ್ದಾರೆ ಇದನ್ನ ಸಬ್ಸಿಗೆ.
ಈ ಮುರಿಬೇಡ.
ಈ ಮುರಿತೆಲ್ಲ ಹಿಂಗ್ ಇಟ್ಕೊಂಡು ಆಮೇಲೆ ಹಿಂಗ್.
ಮೂಲಂಗಿ ನೋಡಿ ಇಲ್ಲಿ, ಮೂಲಂಗಿ ನೋಡಿ, ಇವ್ರು ಯಾರು ಕಳೆ ಕೀಳ್ತಾ ಇದ್ದಾರೆ ಇವರು. ಮೂಲಂಗಿ, ಎಸ್ ಮೂಲಂಗಿ. ಆ ಇದ್ಯಾವ್ದು? ಅದ್ಯಾವ್ದು ಸೊಪ್ಪದು? ಚಕೋತ ಸೊಪ್ಪಲ್ಲ?
ಚಕೋತ ಸೊಪ್ಪು. ಹ್ಮ್
ಏನು ಎಲ್ಲಿಗೆ ಹಾಕ್ತಾರೆ ಇದು? ಏನಕ್ಕೆ?
ಸಾಂಬಾರ್ಗೆ.
ಸಾಂಬಾರಾಗ ಹಾಕ್ತಾರೆ.
ಹಾ
ಏ ಯಾವ ತರ ಲಾಭ ಅದು? ಒಳ್ಳೆ ಆರೋಗ್ಯಕರವಾಗಿರ್ತದ?
ಹಾ ಹಾ ಚೆನ್ನಾಗಿದೆ. ಹ್ಮ್ ಮೂರ್ ತಿಂಗಳ ಅವರೆಕಾಯಿ ಇದು.
ಹಾ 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 ಮೂರ್ ತಿಂಗಳು.
ಹ್ಮ್ ಹ್ಮ್
ಹಾ ಮೂರ್ ತಿಂಗಳವ್ರೆ ಅಲ್ವಾ ಅದು?
ಹಾ
ಇವಿಷ್ಟು ಬರ್ತದೆ ಗಿಡ.
ಹಾ ಹಾ
ಬಳಸ್ತಾ ಇದ್ರಿ ಈಗಾಗ್ಲೇ.
ಹಾ ಬರ್ತದೆ.
ಇಲ್ಲಿ ಮೆಣಸಿನಕಾಯಿ ಇಷ್ಟರಲ್ಲೇ.
ಹ್ಮ್ ಹ್ಮ್
ಹಾ ನಿಂಬೆ ಹಣ್ಣು ಪಕ್ಕದಲ್ಲೇ ನೋಡಿ, ಒಂದೇ ಒಂದು ನಿಂಬೆ
ಇಲ್ಲ ಇಲ್ಲ, ಅಲ್ಲಿ ಒಳಗಡೆ ಇದೆ.
ಎಲ್ಲ ಇದಾವೆ ಒಳಗಡೆ. ಹ್ಮ್ ಎಲ್ಲ ಇದೆ, ಎಲ್ಲ ಇದೆ.
ಅಲ್ಲೊಂದು.
ಕೀರ ಸೊಪ್ಪು ಕೀರ ಸೊಪ್ಪು.
ಸೂಪರ್.
ಹಾಕಿರೋರು ಆರು ತಿಂಗಳಿಗೆ ಬರುತ್ತೆ.
ಹ್ಮ್ ತೊಗರಿ
ಹ್ಮ್
ತೊಗರಿ ನಾಲ್ಕು ನಾಲ್ಕು ಗಿಡಗಳು ಮನೆ ಬಳಕೆಗೆ ಆಗುತ್ತೆ.
ಇಲ್ಲಿ ಹತ್ರ ಬಂದ್ರೆ ಕಾಣಿಸುತ್ತೆ ಬೀಟ್ರೋಟ್ ಬಂದಿರೋದು.
ಹಾ, ಓ ಬೀಟ್ರೋಟ್ ಬಂದಿದೆಯಾ ಅಲ್ಲಿ?
ಹ್ಮ್ ಇದು ಇನ್ನೂ ದಪ್ಪ ಆಗುತ್ತೆ.
ಇದು ಬೀಟ್ರೋಟ್. ಕ್ಯಾರೆಟ್ ಗಿಡ ಯಾವುದು?
ಇದು ಕ್ಯಾರೆಟ್.
ಅದು ಅವು ಅದು ಚೆನ್ನಾಗದ.
ನೆಕ್ಸ್ಟ್ ಕಟ್ ಮಾಡಿದ್ರೆ
ಎಲ್ಲ ಹತ್ಕೊಬಿಟ್ಟೆ ಮ್ಯಾಮ್, ಬಿಡು ಬಿಡು.
ಹ್ಮ್
ನೋಡ್ರಿ, ಹೇ ಸಾಸಿವೆ,
ಅದು ಚೆನ್ನಾಗದ.
ಹ್ಮ್
ಅದು
ಸಾಸಿವೆ.
ಸಾಸಿವೆ ಒಗ್ಗರಣೆಗೆ ಹಾಕಿದ್ರೆ ಚಿಟಪಟ ಚಿಟಪಟ ಅಂತ ಸಿಡಿಯುತ್ತಲ್ಲ, ಆ ಸಾಸಿವೆ ಇದು.
ಸಾಸಿವೆ ಗಿಡ <laughs> ಎಲ್ಲ ಮನೆಯಲ್ಲೇ ಬೆಳ್ಕೊಂಡಿದ್ದಾರೆ ನೋಡ್ರಿ ಇವರು.
ಮನೆಗೆ ಏನ್ ಬೇಕು ಅದನ್ನ ಹಿತ್ತಲಲ್ಲೇ ಎಲ್ಲರೂ ಬೆಳ್ಕೊತಿರ್ತಾರೆ.
ಹ್ಮ್
ನಾವು ತುಂಬಾ ಕಡಿಮೆ ಹೊರಗಡೆಯಿಂದ ಎಲ್ಲ ತರೋದು. ತರಕಾರಿ, ಸೊಪ್ಪು ಎಷ್ಟು ಮನೇಲಿ ಬೆಳಿಬೋದೋ ಅಷ್ಟನ್ನ ನಮ್ಮಮ್ಮ ಬೆಳ್ಕೊತಿರ್ತಾರೆ ಯಾವಾಗ್ಲೂನು.
ಆ ಸಾಸಿವೆ ಆದ್ಮೇಲೆ ಓ ಒಳ್ಳೆ ಬೀನ್ಸ್ ಹಾಕಿದ್ರಿ.
ಇದು ಬೀನ್ಸ್ ಚೊಟ್ಟೆಲ್ಲ ಕಿತ್ಕೊಂಡು ತಿಂದ್ವಿ, ಇವೆಲ್ಲ ಕಾಳಾಗ್ಲಿ ಅಂತ ಬಿಟ್ಟಿದ್ವಿ.
ಹ್ಮ್
ಕಾಳು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ರಾಜ್ಮಾ ಮಾಡ್ತೀವಿ.
ಹ್ಮ್ ಆ ಇದ್ಯಾವ ಗಿಡ?
ಇದು ಸೆಣ್ಮನ್ ಗಿಡ.
ಹ್ಮ್ ಏನಕ್ಕೆ ಒಳ್ಳೇದು ಇದು?
ಆರೋಗ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಸೆಣಬು
ಹ್ಮ್
ತುಂಬಾ
ಯಾವ ತರ ಏನ್ ಸಾಂಬಾರ್ ಮಾಡೋದು ಹೇಗೆ ಇದು?
ಪಲ್ಯ ಮಾಡೋದು, ಉಪ್ಪು ಸಾಂಬಾರು ಮಾಡ್ಬೋದು.
ಹ್ಮ್ ಹ್ಮ್
ಹ್ಮ್
ತುಂಬಾ ಟೇಸ್ಟ್ ಆಗಿದೆ, ರುಚಿಯಾಗಿದೆ.
ಹ್ಮ್
ತುಂಬಾ ರುಚಿಯಾಗಿರುತ್ತಲ್ಲ.
ಹ್ಮ್.
ಹ್ಮ್ ಹ್ಮ್ ನೋಡಿ ಕೊತ್ತಂಬರಿ ಸೊಪ್ಪಿದು. ಹ್ಮ್ ಟೊಮೊಟೊ ಟೊಮೊಟೊ ಒಂದ್ ನಾಲ್ಕೈದು ಗಿಡ ಹಾಕೊಂಡಿದ್ದಾರೆ, ಮನೆ ಬಳಕೆಗೆ ಆಗುತ್ತೆ.
ನಮಗೆ ಅಲ್ಲೊಂದು ಬಿಳಿ ಬಿಳಿಗೆ
ಹ್ಮ್ ಹ್ಮ್
ಹಾ ಚೆನ್ನಾಗಿದೆ.
ಅದು ಬಿಳಿ
ಮೆಣಸಿ. ಆ ನೋಡಿ ಇದು ಕುಂಬಳಕಾಯಿ ಮನೆ ಮೇಲ್ಗಡೆ ಹಬ್ಸಿದ್ದಾರೆ ನೋಡಿ, ಕುಂಬಳಕಾಯಿ ತೆಗೆದು ತೋರಿಸ್ತಾ ಇದ್ದಾರೆ ಇವರು. ಆ ನೋಡಿ ನೋಡಿ ಅದ್ರ ಪಕ್ಕದಲ್ಲೇ ಇನ್ನೊಂದಿದೆ, ಅಲ್ಲೊಂದಿದೆ ನೋಡಿ, ಅಲ್ಲೊಂದು ಬೆಲ್.
ಚಪಾತಿಗೆ, ರೊಟ್ಟಿಗೆ
ಹ್ಮ್ ಒಳ್ಳೆ ರೊಟ್ಟಿ, ರೊಟ್ಟಿಗೆ ಕುಂಬಳಕಾಯಿ ಪಲ್ಯ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಇಲ್ಲಿ ಮತ್ತೆ ಇಲ್ಲಿ ನೋಡಿದ್ರೆ ಓ ಬೆಂಡೆ, ಇಲ್ಲೇ ಪಕ್ಕದಲ್ಲೇ ಬೆಂಡೆ. ಓ ಏ ಇಲ್ಲಿ ಪಕ್ಕದಲ್ಲಿ ಹಾಕಿದ್ರೆ ಗಿಡ.
ಹ್ಮ್ ಹ್ಮ್
ಆ, ಬೆಂಡೆಕಾಯಿ ಗಿಡ ಎಷ್ಟಿದೆ ಎಷ್ಟಿದೆ?
ಬೆಂಡೆಕಾಯಿ ಗಿಡ ಮೂರ್ ಮೂರ್ ಗಿಡ ಇವೆ ಇಲ್ಲಿ.
ಹಾ ಹಾ
ಹ್ಮ್
ಬದನೆ.
ಹಾ, ಹಿತ್ಲವ್ರೆ ಹಬ್ಸಿದ್ದಾರೆ ಇಲ್ಲಿ. ಹಿತ್ಲವ್ರೆ ಹೇಗೆ ಹಬ್ಸಿದ್ದಾರೆ ಅಂತಂದ್ರೆ, ಇಲ್ಲಿ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಮರ, ನುಗ್ಗೆ ಸೊಪ್ಪಿನ ಮರದಲ್ಲೇ ಬಳ್ಳಿಯನ್ನ ಅದು ಇದು ಹಿತ್ಲವ್ರೆ ಅಲ್ವಾ, ಹಿತ್ಲವ್ರೆ ಹಬ್ಸಿದ್ದಾರೆ.
ಹೌದು, ಸಪ್ಪರ್ದವ್ರೆ ಹಸಿ ಇದ್ದವ್ರೆ.
ಸೌತೆ. ಹಾ, ಇಲ್ಲಿ ನೋಡಿ ಪಾಲಕ್ ಸೊಪ್ಪು, <laughs> ಇದೆ ಪಾಲಕ್. ಹ್ಮ್. ಹಾ, ಮನೆಗೊಂದು ತೆಂಗಿನ ಮರ, ತೆಂಗಿನ ಮರದ ಕೆಳಗಡೆ ಹೊಂಗೆ ಮರ, ಅದ್ರ ಕೆಳಗಡೆ ಅಂದ್ರೆ ಏನಿದು
ಹೊಂಗೆ ಮರ, ಹೊಂಗೆ ಸುವರ್ಣಗಡ್ಡೆ.
ಸುವರ್ಣ ಗೆಡ್ಡೆ.
ಸುವರ್ಣಗಡ್ಡೆ ಅಲ್ವಾ ಇದು?
ಹಾ,
ಹ್ಮ್.
ಸುವರ್ಣಗಡ್ಡೆ ಇದನ್ನು ಹಾಕೊಂಡಿದ್ದಾರೆ. ಒಳ್ಳೆ ತರಕಾರಿ ಇದು. ಪೈಲ್ಸ್ ಪೈಲ್ಸ್ ಹಾಗೂ ಇತರ ಕಾಯಿಲೆಗಳನ್ನ ನಾಶ ಮಾಡುವಂತಹ ರಾಮಬಾಣ ಇದ್ದಂಗೆ. ಅದರ ಪಕ್ಕದಲ್ಲೇ ನೋಡಿದ್ರೆ
ಇದು
ಮಲ್ಲಿಗೆ.
ಪಕ್ಕದಲ್ಲೇ ಮಲ್ಲಿಗೆ ಗಿಡ ಹಾಕಿದ್ದಾರೆ. ಮಲ್ಲಿಗೆ ಗಿಡದ ಮಧ್ಯದಲ್ಲಿ ನೋಡಿ ವೀಳ್ಯದೆಲೆ ಹಾಕಿದ್ದಾರೆ.
ಹ.
ವೀಳ್ಯದೆಲೆ ಆ ವೀಳ್ಯದೆಲೆ ನೋಡಿದ್ರೆ ಆ <laughs> ಇಲ್ಲೇ ಪಕ್ಕದಲ್ಲೇ ಪಪ್ಪಾಯ. ಕೀಳಕ್ಕಾಗಲ್ಲ, ಹಣ್ಣಾಗಿಲ್ಲ ಅದು, ಆದ್ರೆ ಪಪ್ಪಾಯ ಗಿಡ ಹಾಕಿದ್ದಾರೆ ನೋಡಿ. ಇದರಲ್ಲಿ ಅಲಸಂದೆ, ಅಲಸಂದೆನ ಹಬ್ಬಿಸ್ಕೊಂಡಿದ್ದಾರೆ.
ಅಲಸಂದೆಕಾಯಿ ಇದೆ ಅಲ್ಲಿ ನಾಲ್ಕೈದಾರು ಎರಕಿ.
ಅಲಸಂದೆ ಗುಲಾಬಿ ಹೂವಿನ ಮಧ್ಯದಲ್ಲಿದೆ. ಅದರ ಕೆಳಗಡೆನೆ ಹೂ ಗಿಡ ಎಲ್ಲ ಹಾಕೊಂಡಿದ್ದಾರೆ. ದೇವ್ರ ಫೋಟೋಕ್ಕೆ ಬೇಕು ಅಂತಂದ್ರೆ ಮನೆ ಬಳಕೆಗೆ ಹೊರಗಡೆಯಿಂದ ತರಂತ ಪ್ರಕ್ರಿಯೆನೇ ಇಲ್ಲ ಇಲ್ಲಿ. ಪಕ್ಕದಲ್ಲೇ ಸೇವಂತಿಗೆ, ರೋಸ್, ಗುಲಾಬಿ, ಮತ್ತೆ ಇಲ್ಲಿ ಇನ್ನು ಏನೇನೋ ಹಾಕೊಂಡಿದ್ದಾರೆ. ಅಲಸಂದೆ ಮತ್ತೆ ಲಾಸ್ಟಿಗೆ ಸಿಗುತ್ತೆ ಇಲ್ಲಿ. ಹಾ, ಇದೇ ಇದೇ ಮನೆಯವರು ನೋಡಿ ಬೆಳೆದಿರೋಂಥದ್ದು
ಇನ್ನೇನಿಲ್ಲ, ಮುಗೀತು.
ಕಳ್ಳ ಗಿಡ.
ಮನಿ ಪ್ಲಾಂಟ್ ಹಾಕೊಂಡಿದ್ದಾರೆ ಇಲ್ಲಿ.
ಹ್ಮ್.
ಓಹ್, ಇಲ್ಲಿ ಒಳಗಡೆ ಎಲ್ಲ ಕರ್ಬೇವು ಸೊಪ್ಪು ಹಾಕಿದಾರಂತೆ ಇಲ್ಲಿ.
ಇದು ಒಂದೆಲ್ಗನ್ ಸೊಪ್ಪು, ಒಂದೆಲ್ಗನ್ ಸೊಪ್ಪು ಇದು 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 ಒಂದೆಲ್ಗನ್ ಸೊಪ್ಪು ಅಂತ.
ಹಾ, ಯಾವುದು ಏನೋ ಏನ್ ಸೊಪ್ಪು ಅದು? ಒಂದೆಲಗಿನ ಸೊಪ್ಪು. ಹಾ ಹಾ ಹಾ
ಹ್ಮ್ ಹ್ಮ್ ಹ್ಮ್
ಹಾ ಅಲ್ಲೊಬ್ರು ಹೇಳ್ತಾ ಇದಾರೆ ಅವ್ರ ಮಗಳು, ಇದು ಮಕ್ಳಿಗೆ ತಿನ್ಸಿದ್ರೆ ಜ್ಞಾಪಕ ಶಕ್ತಿ ಚೆನ್ನಾಗಿ ಬರುತ್ತೆ ಅಂತ.
ಹ್ಮ್ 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 ಇದು
ಯಾವ್ದಾವ್ದಕ್ಕೋ ಮಾರವಾಗಿ ಹಾರ್ಲಿಕ್ಸ್ ಕುಡೀರಿ, ಬ್ರೈನ್ ಇಂಪ್ರೂವ್ ಆಗುತ್ತೆ ಅಂತಾರೆ. ಆದ್ರೆ ಇದ್ಯಾವ್ದು ಇದು? ಇದು ಆ, ಕೊಡಗಿನ ಕೊತ್ತಂಬರಿ.
ಇದು ಕೊಡಗಿನ ಕೊತ್ತಂಬರಿ ಅಂತ. ಹ್ಮ್
ಹಾ ವಾವ್, ಎಲ್ಲ ಆರೋಗ್ಯಕರವಾಗಿರುವಂತದ್ದು.
ಇದು ಹಾ
ಹಾ, ಇದ್ಯಾವ್ದು ಕರ್ಬೇವು ಸೊಪ್ಪು ಅಂದ್ರೆ ಇಲ್ಲೇ ಪಕ್ಕದಲ್ಲೇ.
ಹ್ಮ್ ಕರ್ಬೇವಿನ ಸೊಪ್ಪು. ಹ್ಮ್
ಹಾ, ಇಲ್ಲೇ ಪಕ್ಕದಲ್ಲೇ ಕರ್ಬೇವಿನ ಸೊಪ್ಪು. ಹ್ಮ್ ದಾಸವಾಳ, ಬಿಳಿ ದಾಸವಾಳನು ಹಾಕೊಂಡಿದ್ದಾರೆ ಮಗಳು. ಹ್ಮ್ ಯಾವ್ದೋ ಹೂ ಬಿಡಿಸ್ತಾ ಇದ್ದೀರಾ ಈಗ?
ಇದು ಕಾಕಡ ಹೂವು.
ಕಾಕಡ ಹೂನು ಬಿಡಿಸ್ತಾ ಇದ್ದಾರೆ, ಕಾಕಡನು ಹಾಕೊಂಡಿದ್ದಾರೆ.
ಚಿಟ್ಟೆ ಕನಕಾಂಬ್ರ ಅಂತ
ಓ, ಇಲ್ಲೇ ಪಕ್ಕದಲ್ಲೇ ಚಿಟ್ಟೆ ಕನಕಾಂಬರ ಹೂನು ಹಾಕೊಂಡಿದ್ದಾರೆ.
ಎಲ್ಲಿಗಪ್ಪ ಹೋಗಿ ಮೇಲೆ ಅಣ್ಣ ಅಣ್ಣ ಜಪ್ತಾನೆ ನೋಡಿ.
ಓ, ದಾಸವಾಳ, ಇನ್ನೊಂದು ಕೆಂಪು ವರ್ಣದ ದಾಸವಾಳ ಹಾಕಿದ್ದಾರೆ.
ಅಲ್ಲ, ಸಾಫ್ರಾನ್ ಕಲರ್.
ಹಾ, ಯಾವ್ದಾದ್ರು ಕಲರು?
ಅದು ಸಾಫ್ರಾನ್.
ಹಾ, ದಾಸವಾಳ. ಓ, ಅಲ್ಲಿ ಮಕ್ಕಳೆಲ್ಲ ಏನೋ ಮಾಡ್ತಾ ಇದ್ದಾರೆ. ಹ್ಮ್ ಮಕ್ಕಳು ಸಹ ಈ ಕೈ ತೋಟದಲ್ಲಿದ್ದಾರೆ. ಹಾ, ಏನಪ್ಪಾ ಮಾಡ್ತಾ ಇದೀಯಾ ನೀನು? ಅಜ್ಜಿಗೆ ಸಹಾಯ ಮಾಡೋಣ?
ಹಾ,
ಹ್ಮ್, ವೆರಿ ಗುಡ್.
ಅಜ್ಜಿಯವ್ರ ಮಗ ಮೊಮ್ಮಗನೇ ನಾನು.
ಮೊಮ್ಮಗ. ಆ ಏನಪ್ಪಾ, ಏನೋ ಸೌತೆಕಾಯಿ ತಿಂತಾ ಇದೀಯಾ?
ಹೋಗು ಮಮ್ಮಿ.
ಯಾರ್ ಬೆಳೆದಿದ್ದು?
ನಮ್ಮ ಅಜ್ಜಿ.
ನಿಮ್ಮ ಅಜ್ಜಿ ಬೆಳೆದಿದ್ದಾ? ಏ, ಅಂಗಡಿಯಿಂದ ತಂದಿರೋದಿರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಇವಾಗ ಗಿಡದಲ್ಲಿ
ಎಷ್ಟ್ ದಪ್ಪ ಐತೆ ಅದ್ರಲ್ವಾ?
ಹ್ಮ್
ಕಿತ್ಕೊಂಡಿದ್ವಿ.
ಹಾ, ಸಾಸಿವೆ ಗಿಡ ಪಕ್ಕದಲ್ಲಿ ಇವಾಗ ಗಿಡದಲ್ಲಿ ಕಿತ್ತಿರೋದು ಅದು. ಹಾ ಹಾ, ಏನ್ ಅನ್ಸುತ್ತೆ ಈ ತೋಟ ಎಲ್ಲ ನೋಡಿದ್ರೆ?
ಹ್ಮ್. ಖುಷಿ ಅನ್ಸುತ್ತೆ.
ಹಾ, ನೀವ್ ಎಲ್ಲಿ ಇದೇ ಊರವ್ರಾ?
ಇಲ್ಲ, ಅದು
ಇಲ್ಲ, ಮೈಸೂರ ರಜೆ ಸಿಕ್ಕಿದಾಗ ನಮ್ಮ ಅಜ್ಜಿ ಊರಿಗೆ ಬಂದ್ಬಿಟ್ಟು
ಬಂದು
ಹಾ, ಹೌದಾ?
ಜಾಲಿ ಮಾಡ್ತೀವಿ. ಹ್ಮ್.
ಟೈಮ್ ಸ್ಪೆಂಡ್.
ಹ್ಮ್ ಹ್ಮ್
ಓ, ಟೈಮ್ ಸ್ಪೆಂಡ್ ಈ ರೀತಿ ಮಾಡ್ತೀರಾ ತಾವು?
ಹ್ಮ್.
ಹಾ, ಇದು ಸಾಸಿವೆ ಗಿಡ ಅಂದ್ರೆ ಅಲ್ವಾ ಅವಾಗ್ಲೇ?
ಹ್ಮ್
ಹ್ಮ್
ಬಗ್ಗಿಸ್ ತೋರ್ಸ್ಲಾ?
ಹ್ಮ್ ಬೇಡ. ಇದು ಕ್ಯಾಸ್ಟ್ರಾಲ್ ಆಯಿಲ್, ಹರಳೆಣ್ಣೆ ಮಾಡ್ತಾರಲ್ಲ ಆ ಗಿಡ ಇದು.
ಬಾಡಿ ಹೀಟ್
ಆ ಹಳ್ಳು ಹಳ್ಕಾಯಿ ಅಂತಾರೆ.
ನೋಡಿ, ಇದ್ರ ಮಧ್ಯದಲ್ಲಿ ಗುಮ್ಟ ಹಣ್ಣನ್ನು ಬೆಳೆದಿದೆ. ಗುಮ್ಟ ಹಣ್ಣು ಬೆಳೆದೈತೆ. ಬಹಳ ನೈಸರ್ಗಿಕವಾದಂತಹ ಹಣ್ಣು ಇದು.
ಕೊತ್ತಂಬರಿ ಇನ್ನೇನ್ ಮಾಡ್ದೆ?
ಹ್ಮ್ ಇದ್ರ ಪಕ್ಕದಲ್ಲೇ ನೋಡಿ ಗಣಕೆ ಸೊಪ್ಪು. ಗಣಕೆ ಸೊಪ್ಪನ್ನು ಕೂಡ ಇವರು ಬೆಳೆಸ್ಕೊಂಡಿದ್ದಾರೆ. ಇದು ಬಹಳ ಕೆಮ್ಮಲಿಗೆ ಒಳ್ಳೇದು ಅಂತ ಹೇಳ್ತಾರೆ. ಗಣಕೆ ಸೊಪ್ಪು ಸಹ ಇದೆ. ಇದ್ಯಾವ್ದಾವ್ದು ಒಂದು ಗಿ- ಹ?
ನಾಲ್ಕು
ಇದೇನಿದು? ಯಾವ್ದು ಇದು? ಏನ್ ಸೊಪ್ಪು ಇದು?
ನಾಲ್ಕು ಸೊಪ್ಪು, ನಾಲ್ಕು ಸೊಪ್ಪು.
ಹಾ, ನಾಗ್ದಳಿ ಸೊಪ್ಪು. ಇದು ನಾಗ್ದಳಿ ಸೊಪ್ಪು. ಮಕ್ಕಳಿಗೆ ಬೇದಿ ಹುಷಾರ್ ತಪ್ಪಿದ್ರೆ ಇದನ್ನ ಒಂದು ಬಟ್ಟೆನಲ್ಲಿ ಸುತ್ತಬಿಟ್ಟು ಹಾಕ್ತಾರೆ.
ಇದು
ಯಾವ್ದೋ ಗಿಡ ಇಟ್ಕೊಂಡಿದ್ದೀರಾ ಇದು ನೀವು? ಇದು ಏನ್ ಗಿಡ ಇದು? ಹಾ, ಏನ್ ಏನ್ ಗಿಡ?
ಕ್ಯಾನ್ಸರ್ ಗಿಡ ಅಂತ ಪಕ್ಕದ ಮನೇಲಿ ಹಾಕೊಂಡಿದ್ರು, ನಾನಂತಂದು ಹಾಕೊಂಡಿನಿ ಇಲ್ಲಿ.
ಹಾ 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 ಓಕೆ.
ಹ್ಮ್.
ನೋಡಿ, ಇದೊಂದು ಯಾವ್ದೋ ಕ್ಯಾನ್ಸರ್ ಆ ಇರೋದಕ್ಕೆ ಅದೊಂಥರ ಮದ್ದು ಅನ್ನೋದಕ್ಕೆ ದೃಷ್ಟಿಯಿಂದ ಆ ಗಿಡವನ್ನು ಕೂಡ ಹಾಕೊಂಡಿದ್ದಾರೆ. ಅದನ್ನ ಅವಾಗವಾಗ ಅದನ್ನ ಬಳಸ್ತಾರೆ, ತಿಂತಾರೆ ಅದನ್ನ ಸಹ. ಇದೆ ಇಪ್ಪತ್ತು ಮೂವತ್ತು ಅಳತೆಯಲ್ಲಿರ್ತಕ್ಕಂಥ ಕೈತೋಟ. ನೋಡಿದ್ರಲ್ಲ ವೀಕ್ಷಕರೇ, ಬಹಳ ಆಶ್ಚರ್ಯ ಅನ್ಸುತ್ತೆ. ಕೇವಲ ಒಂದು ಇಪ್ಪತ್ತು ಮೂವತ್ತು ಇಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಮನೆ ಮುಂಭಾಗ ಅದೆಲ್ಲ ಸೇರ್ಸಿದ್ರೆ ಇಷ್ಟು ಎಷ್ಟು ವಿಧ ವಿಧವಾದಂತಹ ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳನ್ನ ಹಾಕೊಂಡಿದ್ದಾರೆ ಅಂತಂದ್ರೆ ನೋಡಿ, ಹಿತ್ತಲ ಗಿಡ ಮದ್ದು ಮದ್ದಲ್ವ ಅನ್ನೋದನ್ನ ನಾವು ಆ, ಇದನ್ನ ನೋಡಿದ್ರೆ ಗೊತ್ತಾಗ್ಬೋದು. ಹಿತ್ತಲ ಗಿಡ ಮದ್ದಲ್ಲ ಅನ್ನೋದನ್ನ ಹೇಳ್ತಾರೆ, ಆದ್ರೆ ಅದು ಗಾದೆ ಮಾತಿಗೆ ಹೇಳುವಂಥದ್ದು. ಆದ್ರೆ ಹಿತ್ತಲ ಗಿಡವೇ ಮದ್ದು ಅಂತಹ ತಿಳಿದಂತ ತಿಳ್ಕೊಂಡ್ರೆ ನಿಜವಾಗ್ಲೂ ಸಹ ನಮ್ಮ ಆರೋಗ್ಯ ಬಹಳ ಚೆನ್ನಾಗಿರ್ತದೆ. ಹೊರಗಡೆ ತರಕಾರಿನ ತರೋ ಅಗತ್ಯ ಏನಿಲ್ಲ. ಮೊದಲು ಮನೆಯಿಂದ ಮನೆಗೆ ಹೋದ್ರೆ, ಮಕ್ಳ ಮನೆಗೋ ಮೊಮ್ಮಕ್ಳ ಮನೆಗೋ ಯಾರಾದ್ರೂ ಹೋದ್ರೆ ಒಂದ್ ಬ್ಯಾಗ್ ತುಂಬಾ ಚೀಲವನ್ನ ತಗೊಂಡೋಗ್ತಾ ಇದ್ರು. ಅದ್ರಲ್ಲಿ ತರಕಾರಿ, ಹಣ್ಣುಗಳು ಎಲ್ಲವೂ ಇರ್ತಿತ್ತು. ಈಗ ಜೋಬಲ್ಲಿ ದುಡ್ಡು ಇಟ್ಕೊಂಡು ಹೋಗಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಬ- ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಬೆಳೆದಂತಹ ತರಕಾರಿಗಳನ್ನ ನಾವು ಸೇವನೆ ಮಾಡ್ತಾ ಇದೀವಿ. ಈ ತರದ್ ಈ ರೀತಿನಲ್ಲಿ ನಾವು ಮಾಡ್ಕೊಂಡ್ರೆ ಎಷ್ಟು ಹಣಕಾಸನ್ನ ನಾವು ಉಳಿಸ್ಬೋದು ಮತ್ತು ಎಷ್ಟು ಆರೋಗ್ಯವಾಗಿ ಬದುಕ್ಬೋದು ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ನೋಡಿ ಅರ್ಥ ಮಾಡ್ಕೊಂಡು ತಾವು ಸಹ ತಮ್ಮ ಮನೆಯಲ್ಲಿ ಎಷ್ಟಾದ್ರೂ ಆಗ್ಲಿ ಜಾಗದಲ್ಲಿ ಇಂತಹ ಪ್ರಯತ್ನವನ್ನ ಮಾಡ್ಲಿ ಅನ್ನೋದೇ ಈ ನನ್ನ ಕಾರ್ಯಕ್ರಮದ ಉದ್ದೇಶ. ನಮಸ್ಕಾರ.